ಈ ಹೋಳಿ ಹುಣಿವಿ ಯಾಕಾರ ಬರ್ತೈತೆ ಏನ ಅನಸ್ತತಿ. ನನ್ನ ಗಂಡ ನನ್ನ ಕೈಗೆ ಸಿಗುದಿಲ್ಲ ಇವತ್ತ. ಎಷ್ಟು ಕುಡಿತಾನ ಏನ, ಯಾವಾಗ ಮನಿಗ್ ಬರ್ತಾನ ಏನ, ಹೆಂಗ ಮನಿಗ್ ಬರ್ತಾನ ಏನ, ಎಷ್ಟೊತ್ತಿಗೆ ಮನಿಗ್ ಬರ್ತಾನ ಏನ, ಒಂದು ಗೊತ್ತಿಲ್ಲ. ಹೆಂಗಾರ ಯಾಕೆ ಬರ್ವಲ್ನಕ? ಹೊತ್ತು ಮುಣಿಗಿ ರಾತ್ರಿಯಾಗಿಂದ ಬರ್ಬೇಕ. ಬಂದ್ರು ನಮ್ಮ ಓಣ್ಯಾನ್ ಬಿಂಜಾಲರ್ ಕಣ್ಣಿಗ್ ಮಾತ್ರ ಬೀಳಬಾರ್ದ. ಹ್ಞೂನ್ರಿ, ಮತ್ತ ಅವ್ರ ಗಂಡುಗಳು ಕುಡಿದು ಹಗ್ಲೆಲ್ಲ ವಾಂತಿ ಮಾಡಿ ಸುಸ್ತಾಗಿ ಮಕ್ಕೊಂಡಿರ್ತಾರ. ಅದನ್ನ ಬಿಡ್ತಾವ. ಮಂದಿ ಗಂಡ ಎಟ್ಟು ಕುಡುದ್ನು, ಎಲ್ಲಿ ಬಿದ್ದು ಎದ್ದು ಬಂದ, ಎಷ್ಟೊತ್ತಿಗೆ ಬಂದ, ಹೆಂಗ ಬಂದ, ಇದನ್ನೆಲ್ಲ ವರದಿ ತಗೊಂತಾರ ಬೆಂಗ್ಳಾರ. ಊರ್ ಸುದ್ದಿ ಸೂರಕ್ಕಾರ ಅಷ್ಟಕ್ಕ ಸುಮ್ ಕುಂದಿರ್ತಾರಂದ್ರೇನ? ಇಲ್ಲ, ಬಾಯಾಗ ನ್ಯಾಲ್ಗಿ ಇಟ್ಕೊಂಡು ಕುಂತ್ರ ಅವ್ರ ಅಲ್ಲ ಅಲ್ಲ ಹೋಗ. ನಮ್ಮ ಓಣ್ಯಾಗ ಅಷ್ಟ ಅಲ್ರಿ, ಇಡೀ ಊರಿಗೆ ಸುದ್ದಿ ಮುಟ್ಟಿಸ್ತಾರ. ಅಯ್ಯೋ ನಮ್ ಲಕ್ಷ್ಮಕ್ಕನ ಗಂಡ ಯವ್ವ ಯವ್ವ ಹೋಳಿ ಹುಣ್ಣಿಮೆ ಬಲೆ ಮಾಡ್ಯಾನ ಇವತ್ತ. ಎಷ್ಟ್ ರೊಕ್ಕ ಆಯ್ಕೆ ಮಾಡ್ಯಾನ ಏನ, ಯವ್ವ ಯವ್ವ ನಿಂದ್ರಾಕ್ ಬರ್ವಲ್ದು ಬೇ. ಆ ಗಟ್ರಿಗೊಮ್ಮೆ ಹೊಕ್ಕನ, ಈ ಗಟ್ರಿಗೊಮ್ಮೆ ಹೊಕ್ಕನ. ಯವ್ವ ನೋಡ್ಬಾರ್ದು ಬಿಡು. ಆ ನೀನ ಲಕ್ಷ್ಮವ್ ನೋಡಿದ್ರ ಇಟ್ಟುದ್ದ ದೊಡ್ಡಿಸ್ತಾನೆ ಹೇಳ್ತಾಳ ಊರಾಗ. ಗಂಡ ನೋಡಿದ್ರ ಒಂದ್ ಗಟ್ರ ಉಳಿವಲ್ವು ಬಿದ್ದು ಬಿದ್ದು ಎದ್ದು ಹೋಗಾಕ. ಅಷ್ಟಕ್ಕ ಸುಮ್ ಕುಂದ್ರಂಗಿಲ್ರಿ, ಒಂದಕ್ಕ ಎಂಟು ಜೋಡಿಸಿ ಇದ್ದಿದ್ದು ಇಲ್ಲದ್ದು ಕೂಡ ಊರ್ ತುಂಬಾ ಟಾಮ್ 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 ಮಾಡ್ತಾರ. ನನಗ ನನ್ನ ಗಂಡ ಕುಡಿದು ಬರ್ತಾನ ಅನ್ನೋದು ದುಃಖ ಇಲ್ಲ. ಈ ಬೆಂಗ್ಳೂರ್ ಕಣ್ಣಿಗೆ ಬಿದ್ದು ಎಲ್ಲೇ ಊರ್ ತುಂಬಾ ಸುದ್ದಕ್ಕೇನ ಏನ ಅನ್ನೋದ ನನಗ ದುಃಖ ಆಗಿಬಿಟ್ಟತಿ. ಹೋಳಿ ಹುಣಿವೆ ಅಂತೇಳಿ ಒಂದ್ ಮುಂಜಾನೆ ಎದ್ದು ಬ್ಯಾಳಿಗೆ ಹಾಕಿ ಹೋಳ್ಗಿ, ಬಜ್ಜಿ, ಪಚ್ಚಡಿ, ಬದ್ನಿಕಾಯಿ ಪಲ್ಯವು, ಚಪಾತಿ, ಅನ್ನ, ಸಾರು, ಅಕ್ಕಿ ಉಗ್ಗಿ, ಶಾಂಡ್ಗಿ ಮೆಣಸಿನ್ಕಾಯಿ ಎಲ್ಲ ಕರ್ದು ಮತ್ತ ಕಾಮಣ್ಣ ಹೋಗಿ ಕಾಯಿ ಹೊಡೆಸ್ಕೊಂಡು ಎಡಿ ಕೊಟ್ಟು ಎಲ್ಲ ಮುಗಿಸೇನಿ ಕತೀನ. ಹಾ, ಆದ್ರ ಉಣಬೇಕ್ ಅನ್ನೋದು ನೆಮ್ಮದಿ ಉಳ್ದಿಲ್ಲ ನೋಡು. ಹೊಟ್ಟೆರ ಬಾಳ ಹಸ್ತತಿ. ಏನ್ ಮಾಡ್ಲಿ, ನನ್ನ ಗಂಡ ನೆನೆಸ್ಕೊಂಡೆ ಅಂದ್ರ ಹೊಟ್ಟೆ ರುಮ್ ಅಂತತ್ ನೋಡು. ಯಪ್ಪ ಕಾಮಣ್ಣ, ನನ್ನ ಗಂಡ ಏಟ್ರ ಯಾಕೆ ಕುಡಿಯವಲ್ನಾಕ? ಹಾ, ಆದ್ರ ಯಾರ ಕಣ್ಣಿಗೂ ಬೀಳಬಾರ್ದಪ್ಪ, ಹಂಗ ಮಾಡ ಪರಮಾತ್ಮ ಇವತ್ತ. ಲಕ್ಷ್ಮಕ್ಕ ಆತ ಹುಣಿವಿ ಅವ್ವ ಬಂದ್ಲು ಬಾಯ್ಕಿ ಇಡ್ಬಿ ಸಂಗಿ. ಮನ್ಯಾಗ ಭಾರೆ ಹೆಂಗ್ ಮಾಡ್ತಾಳ ಏನ, ಆಗ್ಲೇ ಹೊರಗ ಟಣ್ಣನ ಹಾರೆ ಬಿಡ್ತಾಳ. ಅಯ್ಯ ಬಾರ ಅರಿಣವ ಆತನ ಭಾರೇವ ಆಯ್ತು ಬಿಡ ಯವ್ವ ಲಕ್ಷ್ಮಕ್ಕ, ಯಾವಾಗ ಅಕ್ಕತಂತಿದಿ ಭಾರೇವ? ಮನ್ಯಾಗ ಗಂಡಸೂರು ಇಲ್ಲ, ಓಸು ಹೋಗ್ಯಾವ ಬಣ್ಣ ಆಡಾಕ. ಏನೈತಿ ಮತ್ತೆ ಅಡಿಗೆ ಮಾಡಿ ಇಟ್ಟೇವಿ, ಬಂದಿಂದ ನೀಡ್ಬೇಕು ಊಟಕ್ಕ. ಅವ್ರ ಹೋಳಿ ಹುಣ್ಣಿಮೆ ದಿನ ಎಂದ ದೌಡ್ ಮನಿಗ್ ಬಂದಾರ? ಹಾ, ಆರ್ ಗಂಟೆ ಹೊಡಿತೈತಿ. ಅದಕ್ಕ ಒಂದಿಟ್ಟು ಲಕ್ಷ್ಮಕ್ಕನ ಬೆಟ್ಟಾಗಿ ಹೋದ್ರಾತಂತೇಳಿ ಬಂದ್ ನೋಡು. ಹೌದ್ ಬಿಡ್ಲೇರಿ ನಾವ್. ಮತ್ತ ಗಂಡಸೂರ್ ಹಬ್ಬ ಇದು, ಪಾಪ ಎಲ್ಲಾ ಹಬ್ಬ ಹೆಣ್ಮಕ್ಳಿಗೆ ಅದಾವು. ಮತ್ತ ಅವ್ರೊಂದು ಹಬ್ಬ ಮಾಡೋದ್ ಬೇಡ ಅಂಬಿ ವರ್ಷಕ್ಕೊಂದ್ ದಿನದಲ್ಲಿ ಬಿಡ್ರಿ ಲಕ್ಷ್ಮಕ್ಕರ. ಸಲ್ಲಿಗೊಮ್ಮೆ ಗಂಡಸೂರು ಬರೇ ಹೆಣ್ಮಕ್ಳ ಹಬ್ಬನ ಅದಾವು, ನಮಗೊಂದು ಹಬ್ಬ ಇಲ್ಲ ಅಂತಾರ. ಯಾಕಿಲ್ರಿ? ಗಣಪನ ಹಬ್ಬನು ಅವರ ಗಣಪನ್ ತಂದು ಇಟ್ಟು ಮನ್ಯಾಗೆಲ್ಲ ಡೆಕೋರೇಷನ್ ಮಾಡಿ ಮಾಡೋದಿಲ್ಲನ್ರಿ ಹಬ್ಬನ? ಅಷ್ಟ ಯಾಕ, ದೀಪಾವಳಿ ಗಾಡಿ ಪೂಜೆ ಮಾಡ್ತೇವಿ, ಹಾ ಮತ್ತ ಅಂಗಡಿ ಪಂಗಡಿ ಇದ್ರೆ ಪೂಜೆ ಮಾಡ್ತೇವಿ. ಬಾಳ ಅಂದ್ರೆ ಏನೋ ಒಟ್ಟು ಲಕ್ಷ್ಮೀ ಪೂಜೆ ಮಾಡ್ತಾರ ಹೆಣ್ಮಕ್ಳು, ಅಡಿಗೆ ಮಾಡ್ತಾರಲ್ಲ ತರತರದು. ಏನೋ ಹೆಣ್ಮಕ್ಳು ಅಟ್ಟ ಉಂತಾರನ್ರಿ, ಗಂಡ್ಮಕ್ಳು ಏನು ಉಣ್ದಂಗಿರ್ತಾರ? ಹುಯಿ ಅಂತ ಪಟಾಕ್ಷಿ ತಂದು ಹಾರಿಸ್ತಾರ ಸಾವಿರಗಟ್ಲೆ. ಬಿಡು ಹಂಗಾರ ಒಂದಿಟ್ಟು ರೇಷ್ಮಿ ಸೀರೆ ಕೊಡಸು ಹಬ್ಬಕ್ಕಂದ್ರ ಅದಕ್ ಮಾತ್ರ ಜಿಬ್ಬತನ. ಕರಿಗೆ ಕೊಬ್ಬರಿ ಹೊರಿ ಬಿಡ್ತಾರ.
ಪಂಚಮ್ಯಾಗ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಹಾಲು ಒಯ್ತೇವಿ, ಮತ್ತ ಉಗಾದ್ಯಾಗ ಕುಂದ್ರಿಸಿ ಆರತಿ ಮಾಡ್ತೇವ ಮನ್ಯಾನ ಗಂಡ್ಮಕ್ಳಿಗೆ ಅಲ್ಲನ್ರಿ ಇವ? ಹೌದು ಬಿಡು, ಎಲ್ಲಾರು ಕೂಡೆ ಮಾಡ್ತೀವಿ. ಏನ ಇವ ಗಂಡ್ಮಕ್ಳ ಹಬ್ಬ ಗಂಡ್ಮಕ್ಳ ಹಬ್ಬ ಅಂತಾರಲ್ವೇ, ಹಿಂಗಾಗಿ ಅಂದೆ. ನಮ್ಮ ಮನ್ಯಾಗ ವಾರಕ್ಕೊಂದಿನ ಸೂಟಿ ಇರ್ತೈತಿ, ಎದಕ್ ಆಡಕ್ ಹೋಗಿದಿ ಬಣ್ಣನ ಸಣ್ಣ ಹುಡುಗರಂಗ ಸುಳ್ಳ ಅಲ್ಲಿ ಕುಡಿದ್ ಮಂದಿ ನೀ ಕುಡಿ ನಂದ್ ಕುಡಿ ನಿಂದ್ ಕುಡಿ ಅಂತ ಹೇಳಿ ಎದಕ್ ಬೇಕು ತಣ್ಣಗಿರು ಮನ್ಯಾಗ ಅಡಿಗೆ ಮಾಡೇನಿ ಕಮ್ಮಗ ಉಂಡು ಅಂದ್ರ ಇಷ್ಟ ಅಂದ ನೋಡು. ನಮ್ಮ ಅತ್ತಿ ಹುಯಿ ಅಂತ ನ್ಯಾಯ ಮಾಡೈತ್ರಿ. ಅಯ್ಯಯ್ಯ, ಇರೋ ಒಬ್ಬ ಗಣಮಗದನ ಯವ್ವ, ಆ ಇರೋದು ಒಂದ್ ಹಬ್ಬ ಗಣಮಕ್ಕಳಿಗೆ ಆಡ್ಲಿ ಬಿಡು, ನೀ ಅಂತಕ್ ಬಂದಿ ಅಂದು ಹುಯಿ ಅಂದತ್ರಿ ಮುಂಜಾನೆದ್ದು. ನನ್ನ ಹೊಟ್ಟೆ ನನಗ ಆ ಮುದುಗಳಿಗೆ ಎದರ್ದು ಹುಳಿ ಬಡ್ದಿಲ್ಲ. ಹೌದು ಬಿಡ ಯವ್ವ, ನಮ್ಮ ಹೊಟ್ಟೆ ನಮಗಿರ್ತಾವ, ಅವಕ್ಕೇನ್ ಗುರ್ತಾಕತಿ ಯವ್ವ. ಎಲ್ಲಾರ ಮನಿ ದಾಸಿ ತೂತ್ ಬಿಡವ, ಎಲ್ಲಾರು ಕುಡಿದು ಉಳ್ಳಾಡಾರ ಇವತ್ತ ಹೋಗ್ಲೆತ್ತಾಗ ಇವತ್ತೊಂದಿನ ಅವ್ರ ಹಬ್ಬ ಐತಿಲ್ಲ ಮಾಡ್ಕೋವಲ್ರಕ. ಈಗ ಹಿಂಗಂತಿ ಊರ್ ಬ್ಯಾಂಡ್ಲಿ, ಹಾ ನಾಳೆ ಯಾವಕಿ ಗಂಡ ಎಷ್ಟ್ ಕುಡೋದು ಎಲ್ಲಿ ಬಿದ್ದ ಎಲ್ಲಿ ಎದ್ದ ಅಂದ್ ಹೊಲ್ದಾಗ ನಾಟಕ ಮಾಡಿ ಮಾಡಿ ತೋರ್ಸುವಂತ ಕುಂದ್ರಕಿ ನೀನ ಬಗ್ಗಾಣಿ. ಹೌದ್ರಿ ರೇಣುಂದಕ್ಕ, ಇಲ್ಲೇ ನೋಡಿದ್ರೆ ಹಂಗ ಹೇಳ್ತೀರಿ, ಮತ್ತ ಹೊಲ್ದಾಗ ನೋಡಿದ್ರೆ ಡ್ರಾಮಾಗ ಮಾಡಿ ಮಾಡಿ ಎಲ್ಲಾರ್ದು ಹೇಳ್ತೀರಿ ಆಕ್ಷನ್ಗ. ಏ ನಿಮ್ದೊಂದ್ ದೊಡ್ಡ ಕತಿನ ಅಲ್ವೇ, ಮತ್ ಕುಡಿದ್ ಬಂದು ಹೆಂಗ್ ಬಿದ್ರು ಹೆಂಗ್ ಎದ್ರು ಅಂತೇಳಿ ಇದ್ದಿದ್ದ ಒಟ್ಟು ನಾಟಕ ಮಾಡಿ ಹೇಳ್ತಾನಿ. ಅದ್ರಾಗ ಏನೈತಿ, ಒಟ್ಟು ಒತ್ತು ಹೊಕ್ಕತ್ ಹೊಲ್ದಾಗ ಅಂತ ಮಾತಾಡೋದವ. ನಿಮಗೆ ಎಷ್ಟ್ ತ್ರಾಸ ಆಗೈತಿ ಏವ ನಾ ಡ್ರಾಮಾ ಮಾಡಿ ಹೇಳೋದು? ಅಲ್ಲ ರೀ ರೇಣುಂದಕ್ಕ, ಮತ್ತೆ ಸ್ವಲ್ಪ ಕುಡ್ದಿರ್ತಾರ ಮತ್ತೆ ಮಕ್ಕೊಂಡಿರ್ತಾರ, ಮನಿಗ್ ಬಂದ ನೀವೆಲ್ಲ ಸುಮ್ ಕುಂದರ್ತೀರಿ, ಮತ್ತ ಅದಕ್ಕ ಇಷ್ಟು ಉದ್ದ ಪೊಣಸಿ ಪೊಣಸಿ ಹೇಳ್ತೀರಿ. ಈಗ ನೋಡ್ರಿ ಎಲ್ಲಾರ ಮನ್ಯಾಗ ದಾಸ್ ತೂತ ಏನ ಯಾರ್ದು ಯಾರು ಆಡ್ಕೊಳಂಗಿಲ್ಲ, ಹೇಳ್ತೇನೆ ಕೇಳ್ರಿ. ಹೌದ್ಲೇ ಬರೇಣಿ? ಹೌದು ಲಕ್ಷ್ಮಕ್ಕ, ಪಾರಕ್ ಯಾಕೆ ಬಂದಿಲ್ಲ ಇನ್ನ? ಏನನ್ಲೆ ಯಾಕ ಅಡಿಗೆ ಮಾಡೋದ್ ಇನ್ನ ಮುಗ್ದತೆ ಏನಿಲ್ಲ ಯಾರಿಗ್ ಗೊತ್ತ. ಅಡಿಗೆ ಅನ್ನಕ್ ಏನೈತ್ ಬಿಡ ಯವ್ವ, ಹೋಳ್ಗಿ ಒಟ್ಟ ಅನ್ನ ಸಾರು ಮಾಡ್ಕೊಂಡಿದ್ದಾಳ. ನಮ್ಮ ಮನ್ಯಾಗ ಯವ್ವ ನನ್ನ ಗಂಡನು ಇನ್ ಯಾವಾಗ ಉಂಟತೆ ಏನ ರೇಣಿ, ಎಡಿ ಪೂರ್ತೇಕ ಒಟ್ಟು ಪಲ್ಯ ಕೊಟ್ಟು ಬಿಡುವ, ಬದ್ನಿಕಾಯಿ ಪಲ್ಯನ ಇನ್ನೆಲ್ ಮಾಡ್ಲಿ ಅಂತಂದು ಕೇಳೋಗ್ಯಾಳ. ಹೌದನ್ರಿ, ನಮ್ಮನಿಗೂ ಬಂದಿದ್ರು ಒಂದಿಟ್ ಸಾರ್ ಕೊಡ ಯವ್ವ ಮೀನಾಕ್ಷಿ, ಇನ್ನೆಲ್ ಮಾಡಕ್ ಹೋಗ್ಲಿ ಅಂದ್ ಒಂದು ಇಂಥ ಡಬ್ರಿ ಇಟ್ಟುಗ್ಯಾರ್ರಿ. ಒಂದ್ ತುಸು ಬ್ಯಾಗ್ ಹಾಕಿದ್ದೆ, ಅದ ಕಟ್ಟಿ ಏಟ್ ಬಂದಿತ್ತ ಅಟ್ಟ ಸಾರ್ ಮಾಡೀನಿ. ಆ ತಾವರ ಇರರಿ ಬ್ರದರ, ಅದಕ್ಕ ಒಂದ್ ಹಂಡೆದಂತ ಗುಂಡಿ ಇಟ್ಟು ಹೋಗ್ಯಾಳ, ಇದ್ರಾಗ ಹಾಕಿಡುವ ಬಂದ್ ಒಯ್ತೇನೆ ಹಿಂದ್ಯಾಗ ಅಂತ ಹೇಳಿ. ಯೋ ಯೋ ನಮ್ಮ ಮನ್ಯಾಗ ಪಲ್ಯ ನಿನಗ್ ಸಾರ್ ಹೇಳೋಗಳ. ಅಯ್ಯ ನಮ್ದಕ್ಕ ಮನೆಗ್ ಬಂದಾರ ಮುಂಜಾನೆ, ನಮ್ಮ ಮನ್ಯಾಗ ಮತ್ತೆ ಎಣ್ಣಿಗ ಖಾಲಿ ಆಗೈತ್ವಾ, ನನ್ ಗಂಡಾಗ ಇನ್ನೂ ತಗೊಂಡ್ ಬಂದಿಲ್ಲ, ಮತ್ತ ಸ್ವಲ್ಪ ಹಪ್ಪಳಾಗ ಶಾಂಡ್ಗಿಗ ಕರದ್ರ ಕೂಡ ಎಡಿ ಪುರ್ತೇಕ ಅಂತ ಹೇಳಿ ಹೋಗ್ಯಾರು. ಪಲ್ಲೆ ಇಕ್ಕಿ ಮನ್ಯಾಗ ಶಾಂಡ್ಗಿ ಹಪ್ಪಳ, ನಮ್ಮ ಮನ್ಯಾಗ ಬದ್ನಿಕಾಯಿ ಪಲ್ಲೆ. ಲಕ್ಷ್ಮಕ್ಕ ನಿಮ್ ಮನ್ಯಾಗ ಏನ್ರ ಕೇಳಾಳನ? ಆ ಮುಂಜಾನೆ ನಮ್ಮನಿಗೂ ಬಂದಿದ್ಲು. ಹ್ಮ್ ಬಂದು ಮತ್ ನಿಮ್ದಕ್ಕ ಮನ್ಯಾಗ ಏನ್ ಕೇಳ್ಯಾರು? ನಾಕ್ ಹೋಳ್ಗಿ ಕೋಸಂಬ್ರಿ ಅಕ್ಕಿ ಉಗ್ಗಿ ಕೊಡು ಅಂತ ಹೇಳಾಳ ಎಡಿಗೆ. ಎಲ್ಲ ಹಳಿಬಿಟ್ಟಿ ಪಾರಿ ನೋಡ್ದೆ, ಎಲ್ಲಾರ ಮನ್ಯಾಗ ಒಂದೊಂದ್ ಇಸ್ಕೊಂಡು ಹಬ್ಬ ಮುಗಿಸ್ಬಿಡಕಿ. ಅಲ್ಲ ಯಾರ್ ತಿಲಾಕ್ ಬರ್ತೈತ್ ನೋಡ್ರಿ, ಎಲ್ಲಾರ ಮನ್ಯಾಗ ಒಂದೊಂದ್ ಇಸ್ಕೊಂಡು ಅದನ್ನ ಎಡಿ ಮಾಡ್ತಾನ ದೇವ್ರಿಗೆ. ಹೆಂಗ್ ಮುಡ್ತತ್ರಿ ದೇವ್ರಿಗೆ ಅದ? ಅಯ್ಯ ದೇವ್ರಿಗೆ ಮುಡ್ತೈತೆ ಏನಿಲ್ಲ, ಅಕ್ಕಿಗ್ ಬಾಯಿಗೆ ಮುಡ್ತೈತಿಲ್ಲ ಸಾಕ. ಹಾ ಅದ ನೋಡ್ರಿ, ಮತ್ತ ಅವ್ರಕ ತಿನ್ನಕ್ ಆಗ್ತೈತ್ರಿ. ಅದಕ್ಕ ಮುಂಜಾನೆ ಎದ್ದ ಎರ್ಕೊಂಡ ಗುಡಿಗೆ ಹೋಗ್ ಬಂದ ಬರೇ ಮನಿ ಮನಿಗ ವರದಿ ತಗೊಳಕ್ ಹೊಂಟಾರ ನೋಡ್ರಿ. ಮತ್ತ ನೋಡ್ದೆ ಹಳಿಬಿಟ್ಟಿನ ಮನೆ ಬಗ್ಗಸಿ ಅಡಿಗೆ ಮಾಡೋದು ಗೊತ್ತಿಲ್ಲ. ಹಾ ಮನಿ ಮನಿಗ್ ಹೋಗಿ ಅಕ್ಕಿ ದಿಕ್ಕಿದ ಆಡ್ಕೊಂಡ್ ಬರಕಿಕ್ಕಿ. ಅಯ್ಯೋ ಅಯ್ಯೋ ನನಗೇನಂದ್ಲು ಯವ್ವ, ಬದ್ನಿಕಾಯಿ ಓಸು ಉಳ್ಕಾದವ್ಲೆ ಮನ್ಯಾಗ, ಹೆಚ್ಚ ಹೆಚ್ಚಿ ತಿಪ್ಪಿಗೆ ಹಾಕಿದ್ನಿ ಯವ್ವ, ಒಟ್ಟು ಬದ್ನಿಕಾಯಿ ಪಲ್ಯ ಕೊಟ್ಟು ಬಿಡ ಯವ್ವ, ಪುಣ್ಯ ಬರ್ತೈತಿ, ಇನ್ನೆಲ್ ಒಂದ ಹೆಚ್ಚಿ ಪಲ್ಯ ಮಾಡಕ್ ಹೋಗ್ಲಿ ಅಂದು ಬಣ್ಣ ಮಾಡಿ ಬಣ್ಣ ಗಿತ್ತಿ ಹೇಳೋಗ ನೋಡ. ಅಲ್ಲಿ ನನ್ನ ಮುಂದೆ ಹೇಳ. ಹಾ, ಒಂದೆರಡು ಬದ್ನಿಕಾಯಿ ಹೆಚ್ಚಿ ಪಲ್ಯ ಮಾಡೇನಿ ಲಕ್ಷ್ಮಕ್ಕ, ಚಪಾತಿ ಮಾಡೇನಿ, ಮತ್ತ ಶಾಂಡ್ಗಿ ಮೆಣಸಿನಕಾಯಿ ಬಜ್ಜಿ ಎಲ್ಲ ಮಾಡಿಟ್ಟೇನವ. ಮತ್ತ ಇನ್ನೆಲ್ಲ ಬ್ಯಾಗ್ ಹಾಕಕ್ ಹೋಗ್ಲಿ, ಒಂದ್ ನಾಲ್ಕು ಹೋಳ್ಗಿ ಕೋಸಂಬರಿ ಮತ್ತ ಒಂದಿಟ್ಟು ಅಕ್ಕಿ ಉಗ್ಗಿ ಕೊಟ್ಟು ಬಿಡು ಅಂತ ಹೇಳಿ ಬಣ್ಣ ಮಾಡಿ ಹೇಳಿ ಬಣ್ಣದ ಮಾತು ಹೇಳುವಾಗ ಹೇಳಿಲ್ಲ. ನಮ್ಮ ಮನ್ಯಾಗ ಬಂದ್ ಅಂತಾಳ, ಬ್ಯಾಗ್ ಹಾಕೇನವ ಮೀನಾಕ್ಷಿ, ಪೂಜೆ ಮಾಡೋದ್ರಾಗ ನೋಡೇ ಇಲ್ಲ, ಕಟ್ಟು ಓಟು ಸುಟ್ಟು ಬಿಟ್ಟೈತಿ, ಬ್ಯಾಳಿ ಕಟ್ಟು ಬಂದೇ ಇಲ್ಲ. ಕಟ್ಟಿದ್ರ ಸಾರ್ ಮಾಡಕ್ ಚಲೋವ, ಕಟ್ಟಿನ ಸಾರು ಬ್ಯಾಳಿ ಹಾಕಿದ್ರ ಸಿವಿ ಆಗೋದಿಲ್ಲ, ಅದಕ್ಕ ಯವ್ವ ಒಂದಿಟ್ಟು ಸಾರ್ ಕೊಟ್ಟು ಬಿಡುವ, ನಾನು ನಮ್ಮ ಮನ್ಯಾಗ ನಾವ್ ಇಬ್ರ ಏನ್ ಮಾಡೋದ್ರಾಗ ಮಾಡಿರ್ತಿ ಅಂದು ಗುಂಡಿ ಇಟ್ಟು ಹೋಗ್ಯಾ ನಮ್ಮ ಮನ್ಯಾಗ. ನೋಡ್ದೆ ಆಕಿನ ಯಾ ಬ್ಯಾಳ್ಗೆ ಹಾಕಿಲ್ಲ, ಆಕಿ ಯಾ ಅಡಿಗೆನೂ ಮಾಡಿಲ್ಲ. ಮತ್ತೆ ಎಲ್ಲಾರ ಮನ್ಯಾಗ ಒಂದೊಂದ್ ಹೇಳ್ಯಾರು, ಮತ್ತೆ ಇನ್ನೇನ್ ಅಡಿಗೆ ಮಾಡಿ ಏನ್ ಮಾಡ್ತಾರ ಯವ್ವ. ಆದ್ರೂ ಆಕಿ ಹೊಲಸ್ ಚಾಳಿ ಬಿಡಂಗಿಲ್ಲ ನೋಡ್ಲೇ ರೇಣಿ. ಹೋಲ್ ಬಿಡ ಯವ್ವ, ಪಾರಿದು ತಲೆ ಕೆಡ್ಸ್ಕೊಂಡ್ವಿ ಅಂದ್ರ ತಲಿ ಹಾಪಕತಿ ಮುಂಜಾನೆದ್ದು ಲಕ್ಷ್ಮಕ್ಕ. ಆದ್ರೂ ಪಾರಿ ಅಂತ ತಲಿ ಯಾರಿಗೆ ಬರುದಿಲ್ಲ ಹೋಗ. ಅಕ್ಕಿ ಹಂಗ್ ಬಾಳೆ ಮಾಡೋದು ಕಲ್ಕೊಂಡ್ವಿ, ಊರ್ ತುಂಬಾ ಹೊಲ ಹಿಡಿತೀವಿ. ಅಸಹ್ಯ ಯವ್ವ, ಮನಿ ಮನಿಗ್ ಹೋಗಿ ಸಾರ್ ಕೊಡು, ಪಲ್ಯ ಕೊಡು, ಹೋಳ್ಗಿ ಕೊಡು ಅಂತೇಳಿ. ಹಾ ಯವ್ವ, ನಮ್ ಕೈಲೇ ಸಾಧ್ಯ ಇಲ್ಲ ಬಿಡು. ಅಲ್ರಿ ರೇಣುಂದು ಅಕ್ಕ, ಮತ್ತೆ ನೀವು ನೋಡಿದ್ರ ಇಪ್ಪತ್ ಮಂದಿಗ ಅದಿರಿ ಮನ್ಯಾಗ, ಮತ್ತೆ ಮಂದಿಗ ಕೊಡೋರು ಎಷ್ಟ್ ಕೊಡ್ತಾರ್ರಿ? ಒಂದ ಎರಡು ಕೊಡ್ತಾರ, ನಿಮಗೆಲ್ಲ ಸಾಲ್ತೈತ್ರಿ ಕೊಟ್ರ. ಪಾತಿದೊಂದ್ ತಿಂಡೆ ನಾ ಕೇಳಂಗೇ ಇಲ್ಲ ಅಂತಾನಿ, ಕೊಡೋದ್ ದೂರ ಹೋತ. ಎಲ್ಲಾರ ಮನೆ ಗಂಡಸೂರ್ ಇವತ್ತು ಟೈಟ ನೋಡ್ರಿ ಮೀನಾಕ್ಷವ. ಆದ್ರೂ ನನ್ನ ಗಂಡನ ತಾಕೀತ್ ಮಾಡೇ ಕಳ್ಸೇನಿ, ನೆಟ್ಟಗ ಮನೆಗೆ ಬರ್ಬೇಕ, ಬಿದ್ಕೊಂತ ಎದ್ಕೊಂತ ಬಂದಿ ಒಳಗ್ ಕರ್ಕೊಳಂಗ ಇಲ್ಲ ಅಂತ ಹೇಳೇನಿ. ಯವ್ವ ಎಷ್ಟ್ ಹೇಳಿದ್ರು ಹೂ ಅಂದ್ ಹೋಗಿರ್ತಾವ ಬಿಡ ಯವ್ವ, ಬರ ಮುಂದೆ ಅಲ್ಲಿ ಹೂ ಅಂದಿದ್ ನೆನಪಿರ್ತತಿ. ನಾ ಮಾತ್ರ ನನ್ನ ಗಂಡಗ ಟ್ರಿಕ್ ಮಾಡಿ ನೋಡುವ, ನನ್ನ ಹೆದರಿಕೆಗೆ ಒಂದ್ ತುಸುನ ಕುಡಿದ್ ಬರ್ತಾನ. ಬಂದಿರನ ಎಲ್ಲಾರು? ಬರ್ಲೇ ಪರವ ಆತನ ಬಾರೇವ. ಎಲ್ಲ ಕೆತೆ ಯವ್ವ, ಹಬ್ಬದ ಕೆಲಸ ತುಸು ಇರ್ತತನ ಲಕ್ಷ್ಮಕ್ಕ, ಒಂದ್ ಹಿಡದು ಎಲ್ಲ ಮಾಡ್ಬೇಕ. ನೋಡ ನೋಡ ಲಕ್ಷ್ಮಕ್ಕ, ಮಂದಿ ಮನೆ ಅಂತ ತಗೊಂಡ ಇಟ್ ಹೊರೆ ದಮ್ಮ ಹತ್ತೈತಿಕಿಗೆ. ಹಾ ಸರು ಹನ್ನೊಂದು ಮನ್ಯಾಗ ಕೂಳ್ ಕುಚ್ಚಿದ್ಲಂದ್ರ ಇನ್ನೂ ಎಟ್ ದಮ್ಮ ಹತ್ತಿಸ್ಕೊಂತಿದ್ಲ ಏನ ಯಾರಿಗ್ ಗೊತ್ತ. ಓಟು ಮನ್ಯಾನ ಹೊರೆ ಮುಗಿಸ್ತರ್ಗೆ ಇಟ್ಟು ಸುಸ್ತಾಗಿಲ್ಲ. ಹಾ ಅವ್ರ ಮನ್ಯಾಗ ಒಂದ್ ಇವ್ರ ಮನ್ಯಾಗ ಒಂದ್ ಇಸ್ಕೊಂಡ ಇಟ್ಟು ಸುಸ್ತಾಗೈತಿ. ಮನಿ ಮನಿ ಗಡ್ಡಾಡಿ ನನಗೆ ಇದನ್ನ ಕೊಡ್ರಿ ಅದನ್ನ ಕೊಡ್ರಿ ಅಂತ ಹೇಳೋದ್ರಾಗ ದಮ್ಮ ಹತ್ತೈತಿ. ಆ ಇದ್ರ ಬಾರ್ ಬಡಿಲಿ ಪರಕ ಅಡಿಗೆ ಏನೇನ್ ಮಾಡಿ ಮನ್ಯಾಗ? ನನಗಂದ್ರ ಮುಳಗಾಯಿ ಪಲ್ಯ ಹೇಳಿಯ ಯವ್ವ, ನಾ ಬರದ್ರಾಗ ಉಸುರು ಮಾತಾಡ್ಕೊಂಡ್ರನ ಯವ್ವ, ಎಲ್ಲಾರ ಮನ್ಯಾಗ ಒಂದೊಂದ್ ಹೇಳಿದ್ದು ಗುರ್ತಾತ ಏನ? ಆ ಇರದ ಬಿಡ ಯವ್ವ, ಹಬ್ಬದ ಕೆಲಸ ಮಾಡದ ಮತ್ತ. ಹೌದ್ರಿ ಪಾರಿ, ಹಿಂಗ್ಯಾಕ್ ದಮ್ ಹತ್ತಿಸ್ಕೊಂಡು ಓಡಿ ಬಂದಿದಿ? ಅಯ್ಯ ನನ್ನ ತಲಿನ ಬಂದಿದ್ ಕೆಲಸನ ಮರ್ತೇನ್ ನೋಡ್ ನಾನು. ಹಾ ಅಂತ ಸುದ್ದಿ ಐತೆ, ಓಡಿ ಬಂದು ದಮ್ ಹತ್ತಿಸ್ಕೊಂಡು ಹೇಳೋದ. ಅದೇನಂದ್ರಲೇ ರೇಣಿ, ಮತ್ತ ಐತಲ್ಲ ನಿನ್ ಗಂಡ, ನನ್ ಗಂಡ ನಿನ್ ಗಂಡ ಅದ ನನ್ನ ಗಂಡನ ಏನ್ ಹೇಳಿ ಸಾಯಿ. ಮತ್ತ ಜಗ್ಗೊಟ್ಟು ಕುಡುದು ಜಗ್ಗೊಟ್ಟು ಕುಡುದು ನಿಮ್ ಮನಿ ಹೊತ್ತಿನ ಮೇಲೆ ವಾಂತಿ ಮಾಡ್ಕೊಂಡನ್ಲೇ. ನಿಮ್ ಅತ್ತಿ ಕರೆದು ಬರೋಗ ಯವ್ವ ಬಿಂಜಾಲಿನ. ಹಾ ಯಾರ ಮನಿ ಬಾಗಿಲ್ದಾಗ ನಿಂತಾಳ ಏನ್ ನೋಡ, ನೋಡ್ತೀಯ ಇದನ್ನ ಬಾಗ್ಲಾನ ಒಲ್ಗೇರಿ ಇಡ್ಸ್ಯಾನ, ಓಟು ತೊಳಿತಾಳ ಬಂದು ಪರವ ದೌಡ್ ಮಾಡಿ ಕಳಸಕಿನ ಹುಡುಕಿ ಅಂದ್ಲ. ಏನಂದಿ ಪರಕ, ಹೊತ್ತಿನ ಮೇಲೆ ವಾಂತಿ ಮಾಡ್ಯಾನ? ಹ್ಞೂ ರೇಣಿ, ಬಾಗ್ಲನ್ನದು ಒಂದ್ ಅತಿ ಗೊಮ್ ಅಂತತಿ. ಅಲ್ಲ ಮುಂಜಾಲರ ಅಷ್ಟ ತಾಕೀತ್ ಮಾಡಿ ಕಳ್ಸೇನಿ, ಆ ಮತ್ತ ನಮ್ನಿ ಕುಡಿದು ವಾಂತಿ ಮಾಡ್ಯಾನ ಬಂದ್ ಮಾಡ್ತಂತಡಿ ಹೋಗಿ. ಯವ್ವ ಹಡ್ಬಿಟ್ಟಿ ಬರೇ ಮಂದಿ ಮನೆ ಅಂತ ಕೆದಕ್ತಿದ್ಲು, ಬೇಷ್ ಮಾಡ್ಯಾನ ನೋಡಕ್ಕಿ ಗಂಡ. ಹಾ ಈಕಿದ ಮಂದಿ ಮಾತಾಡ್ಕೊಳಂಗ ಆತ ಬಾಳೆವ. ಹೌದ್ರಿ ಲಕ್ಷ್ಮಕ್ಕರ, ಗನ ಹರಕ ಬಾಯ್ ಐತಿಕಿದ್ರ ರೇಣಕ್ಕಂದ ನಮ್ಮ ಮನ್ಯಾನ ಸುದ್ದಿ ಒಯ್ದು ಊರ್ ತುಂಬಾ ಹೇಳ್ತತ್ರಿ. ಊರು ಬಿಂಜಾಲಿ ತನ್ನ ಮನ್ಯಾಗ ಕತ್ತಿ ಸತ್ತಿ ನಾರ್ತತಿ, ಅದನ್ನ ಬಿಡ್ತತಿ, ಮಂದಿ ತಾಟ್ನ್ಯಾಗ ನೊಣ ಹುಡ್ಕ್ಯಾ ಕೊಡಾಡ್ತಾ. ಮತ್ತೆ ಎದಕ್ ತಲೆ ಕೆಡಿಸ್ಕೊಂತೀರಿ? ರೇಣುಂದು ಅಕ್ಕಂದ ವಾಂತಿದ ಬಳೆದ್ರಾಗ ಮಂದಿ ಗಂಡಂದ ಸುದ್ದಿಗ ಮಾತಾಡಕ ಹೋಗಂಗಿಲ್ಲ. ಕೇಳ್ತಿ ಏನ್ಲೇಪ್ಪ ತವ, ನನಗರ ಅಟ್ಟ ಸಮಾಧಾನ ಆತ್ ನೋಡಿ ಈಗ. ಹ್ಞೂ ಬರೇ ಮಂದಿ ಮನೆ ಉಸಾಬರಿನ ಮಾತಾಡೋದ್ವಾ. ನೋಡಿದ್ರಿ ಗ್ರೇಣಿನ ಹಾ ಮಂದಿದ್ ಮಾತಾಡಕ್ ಓಡಾಡಕತ್ವಿ ಅಂದ್ರ ನಮ್ಮ ಮನ್ಯಾಗ ಹಿಂಗಾಕಾವ. ಅದಕ್ಕ ನೋಡ್ರಿ ಮತ್ತ ಎದಕ್ ಬೇಕ ನಮ್ದ ಮನಿದಷ್ಟ್ ಮಾತಾಡ್ಕೋಬೇಕ. ಹ್ಞೂನ್ರಿಪ್ಪ, ನನಗರ ಮಂದಿ ಉಸಾಬರಿ ಅಂದ್ರ ಹೊಲ್ದಾಕತ್ ನೋಡ್ರಿ. ಹೌದ್ ಬಿಡ ಯವ್ವ, ನಮ್ಮನೆ ಊಟ ತಿಂದು ನಾವು ಎದಕ್ ಬೇ ಇನ್ನೊಬ್ರ ಮನಿ ಉಸಾಬರಿ ನಮಗ? ಯವ್ವ ನಾ ಅಂತೂ ನನ್ನ ಬಾಜುಕ ನ್ಯಾಯ ಮಾಡ್ತಿರ್ಲಿ ಅವ್ರು, ತುಟಿ ಪಿಟ್ಟಗನಂಗಿಲ್ಲ, ಕಣ್ಣು ತಗದ ನೋಡಂಗಿಲ್ವಾ ಯವ್ವ. ನಾನು ನನ್ನ ಬಾಳೆ ಏನ ನಾ ಏನ ನೋಡು, ಮತ್ತು ಯಾರ ಮನಿಗೂ ಒಂದು ಕಡ್ಡಿ ಪಿಟಿಗಿ ಕೊಡ್ರಿ ಅನ್ನಂಗಿಲ್ವಾ. ನನ್ನ ಬಾಳೆ ಏಟಿರ್ತೈತೆ ಆಟ್ರಾಗ ಮಾಡ್ಕೊಂತಾನೆ. ಇಡೇ ಅಡಿಗಿನ ಮಂದಿ ಮನ್ಯಾಗ ಇಸ್ಕೊಳಕತ್ತಾಳ, ಈಕಿ ಬಾಳೆ ಈಕಿ ಮಾಡ್ಕೊಂತ ಅಂತ ಕಡ್ಡಿ ಪಿಟಿಗಿಗೂ ಹೋಗಂಗಿಲ್ಲಂತ. ಈ ಪಾರ ಒಂದು ಬರೇ ಬಾಯಿ ಬಡಾಯಿ ಮುಕ್ಕಳಡಾಯಿ ನೋಡು. ಈ ಹರಾಮಿ ಪಾರೊಂದು ಅಕ್ಕಾಗ ಯಾವಾಗ ಬುದ್ಧಿಗ ಬರ್ತೈತಿ ಯವ್ವ? ಯಾಕಾಗೋಲ್ದಾಕ್ ಬಿಡ, ಎದಕ್ ಬೇಕು ಇನ್ನೊಬ್ರ ಮನಿ ಉಸಾಬರಿ, ನಮ್ದ ನಮಗ ಗೊತ್ತಿಲ್ಲ. ನಡ್ರಿವ ಒಟ್ಟು ಹೋಳ್ಗಿ ಪಾಳ್ಗಿ ಉಂಡು ಮಕ್ಕಳನ. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಅಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.